ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತು ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಶ್ರೀಮಂತ್ ಅವ್ರನ್ನ ಅರ್ಜುನ್ ಭೇಟಿ ಮಾಡ್ತಾರೆ. ಅಪ್ಪ ಹೇಗಿದ್ದಾರೆ ಅಂದಾಗ ನಿಮ್ಮ ಅಪ್ಪಂಗೆ ನಿನ್ನ ಮೇಲಿರು ಇನ್ನೂ ಸಿಟ್ಟು ಹೋಗೇ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕೇಸಲ್ಲಿ ಅಪ್ಪನೇ ಎದುರಾಕೋಬೇಕಾಗಿದೆ, ಏನು ಮಾಡೋದು, ಹಾಗೆ ಇತ್ತು ಕೇಸು, ಅಪ್ಪ ಕೂಡ ತಪ್ಪು ಮಾಡಬಾರ್ದು ಅಂತ ಹೇಳಿ ನಾನು ಕೂಡ ತುಂಬ ಪ್ರಯತ್ನ ಪಡ್ತಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಈ ಒಂದು ಕೇಸಲ್ಲಿ ನಿಮ್ಮ ಸಹಾಯ ಬೇಕು ಅಂತ ಶ್ರೀಮಂತ್ ಅವ್ರು ಸಹಾಯ ತಗೋತಾರೆ. ಅವ್ರಿಗೆ ಟ್ರ್ಯಾಕರ್ ವಾಚನ್ನು ಕೂಡ ಹಾಕ್ತಾರೆ. ನಂತರ ಆತ ಕಡೆ ಜೈರಾಜ್ನನ್ನ ಈ ಒಂದು ಕೆಲಸಕ್ಕೆ ಮುಂದೆ ಮಾಡಿರುವುದೇ ಆ ಅನಾಮಿಕ ಲೇಡಿ ಗಂಗಾ. ಗಂಗಾ ಅನಾಮಿಕ ಲೇಡಿಗೆ ಕಾಲ್ ಮಾಡಿದೆ, ನನ್ಗೆ ಐದಲ್ಲ ಏಳು ಹೆಣ್ಮಕ್ಳುಗಳು ಬೇಕು, ಏನಾದರೂ ಕೊಡಲಿಲ್ಲ ಅಂದರೆ ಖಂಡಿತ ನಿನ್ನ ಕತೆಯನ್ನೇ ಮುಗಿಸ್ತೀನಿ ಅಂತಾರೆ. ಭಾರ್ಗವಿ ಮತ್ತು ಅವ್ರ ತಂದೆ ಇಬ್ಬರು ಕೇ ಕೇಸ್ ಹಾಕಿದ್ದಾರೆ, ಅದರಿಂದ ಆಗಿ ನಾನು ಬಚ್ಚಿಟ್ಟಿದ್ದೀನಿ, ಖಂಡಿತವಾಗ್ಲೂ ನಿಮಗೆ ಕೊಟ್ಬಿಡ್ತೀನಿ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ಕಳಿಸ್ಬೇಕು ಅಂದರೆ ಕಳಿಸ್ಬೇಕು ಅಷ್ಟೇ ಅಂತ ಹೇಳಿ ತಾಕೀತು ಮಾಡ್ತಾರೆ. ಈ ಕಡೆ ಏನಪ್ಪ ಮಾಡೋದು, ಐದು ಹೇಳಿದ್ರು ಆರಿದೆ, ಏಳು ಹೇಗೆ ತರಲಿ ಅಂತ ಅಂದ್ಕೊಂಡು ಯೋಚನೆ ಮಾಡಿದೆ. ಈ ಕಡೆ ಶ್ರೀಮಂತ್ ಅವರು ಒಂದು ಹೆಣ್ಮಗು ಜೊತೆ ಅಲ್ಲಿಗೆ ಹೋಗ್ತಾರೆ. ಅದನ್ನು ನೋಡಿದ್ದೆ ಜೈರಾಜ್ಗೆ ಈ ಮಗುನೇ ಕರ್ಕೊಂಡು ಹೋಗ್ಬಿಡೋಣ ಅಂತ ಅನಿಸುತ್ತೆ. ನಂತರ ಇಲ್ಲಿ ಶ್ರೀಮಂತ್ ಅವರು ಅಯ್ಯೋ ನೀರು ತೊಗೊಂಡು ಬರ್ತೀನಿ ಇರು ಕಂದ ಅಂತ ಹೋದಾಗ ಮಗುವನ್ನ ಕಿಡ್ನಾಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಜೈರಾಜ್. ಬಟ್ ಅಷ್ಟರಲ್ಲಿ ಶ್ರೀಮಂತ್ ಅವ್ರು ಬರ್ತಾರೆ. ನೀವು ಜೈರಾಜ್ ಅಲ್ವಾ, ಇದು ನನ್ನ ಮಗು ಅಲ್ಲ, ನಿಮಗೆ ಕೊಡೋಕೆ ಅಂತಾನೆ ಬಂದೆ, ಹಾಗೆ ಹೀಗೆ ಅಂದಾಗ ಜೈರಾಜ್ ಹೆದರ್ಕೊಂಡ್ಬಿಡ್ತಾರೆ. ತಕ್ಷಣ ಅಲ್ಲಿಂದ ಹೊರಡ್ತಿದ್ದಾಗೆ ಈ ಕಡೆ ಶ್ರೀಮಂತ್ ಅವರು ಹೋಗಿದೆ, ನಾನು ಕೂಡ ನಿಮ್ಮದೇ ರೀತಿ ಗುಂಪಿಗೆ ಸೇರಿದವನು ಅಂತ ಹೇಳಿ ಒಂದು ಹಳೆ ನೋಟ್ ತೋರಿಸ್ತಾರೆ. ಅದು ನೋಡಿದೆ ಆತ ನಂಬ್ಕೊಂಡ್ಬಿಡ್ತಾನೆ. ಸರಿ ಬನ್ನಿ, ಈ ರೀತಿ ರೋಡಲ್ಲೆಲ್ಲ ಮಾತಾಡೋದಾ ಬನ್ನಿ ಅಂತ ಒಂದು ಜಾಗ ಕರ್ಕೊಂಡು ಹೋಗ್ತಾರೆ. ಅದೇ ಜಾಗಕ್ಕೆ ಅರ್ಜುನ್ ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಕೊನೆಗೂ ಅಲ್ಲಿ ಆ ಏಳು, ಈ ಮಗುನು ಸೇರಿ ಏಳು ಮಕ್ಕಳು ಅಲ್ಲಿರ್ತಾರೆ. ಕೊನೆಗೂ ಆ ಎಲ್ಲ ಮಕ್ಕಳನ್ನ ಬಚಾವ್ ಮಾಡಿ ಜಯರಾಜ್ನನ್ನ ಲಾಕ್ ಮಾಡ್ತಾರೆ. ಎತ್ತ ಕಡೆ ಜೆ ಪಿ ಪಾಟೀಲ್ ಮನೆಗೆ ರವೀಂದ್ರ ಭಟ್ಕಳ್ ಮತ್ತೆ ಅನ್ನಪೂರ್ಣ ಅವರು ಷಷ್ಠಿ ಪೂರ್ತಿ ಕರೆಯೋಕೆ ಅಂತ ಬಂದಿದ್ದಾರೆ. ಮಗಳು ಬೃಂದ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಹೇಗಿದ್ದಾರೆ ಏನು ಅಂತ. ಬಟ್ ಮಾತಾಡೋಕೆ ಮುಂದಾಗುವುದಿಲ್ಲ ರವೀಂದ್ರ ಅವರು. ಈ ಕಡೆ ನಿರ್ಮಲ್ ಅವರು ತುಂಬ ಅವಮಾನ ಮಾಡ್ತಾರೆ. ಅಷ್ಟರಲ್ಲಿ ಜೆ ಪಿ ಪಾಟೀಲ್ ಕೂಡ ಬಂದು ಅವಮಾನ ಮಾಡೋಕೆ ಮುಂದಾಗ್ತಾರೆ. ನಾನೀಗ ಲಾಯರ್ ಆಗಿ ಬಂದಿಲ್ಲ, ಬೀಕನಾಗಿ ಬಂದಿದ್ದೀನಿ, ಬಾ ಜೆ ಪಿ ಫಂಕ್ಷನ್ಗೆ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಬೈದು ಕಳಿಸ್ತಿದ್ದಾರೆ. ತದನಂತರ ಈ ಕಡೆ ಭಾರ್ಗವಿ ಮತ್ತು ರವೀಂದ್ರ ಭಟ್ಕಳ್ ರಾತ್ರಿ ಮನೆ ಹತ್ರ ಮಾತಾಡ್ಕೊಂಡು ಬರಬೇಕಿದ್ರೆ ಹಿಂದೆಯಿಂದ ಒಂದು ಕಾರ್ ಬಂದಿದೆ. ರವೀಂದ್ರ ಅವ್ರಿಗೆ ಗುದ್ದೆ ಆಕ್ಸಿಡೆಂಟ್ ಮಾಡೋಕೆ ಮುಂದಾಗಿದೆ. ಕೊನೆಗೂ ಕೂಡ ತನ್ನ ಮಗಳಿಗೂ ತೊಂದರೆ ಆಗ್ಬಹುದೇನೋ ಅಂತ ನೋಡಿದಂಥ ರವೀಂದ್ರ ಅವರು ಮಗ ಮಗಳನ್ನ ಬಚಾವ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಕೊನೆಗೂ ಭಾರ್ಗವಿಯನ್ನ ಕಡೆ ದಬ್ಬಿದೆ ಕಾರ್ ಬಂದು ರವೀಂದ್ರ ಅವ್ರಿಗೆ ಡಿಕ್ಕಿ ಹೊಡೆಯುತ್ತೆ. ರವೀಂದ್ರ ಅವರು ಅಲ್ಲೇ ಸಾವನ್ನಪ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.